ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 23. ಸತೀಶನಿಗೆ ಬಂದ ಪತ್ರವನ್ನು ಓದಿದ ನಂತರ ಸರಸ್ವತಿಯವರ ಮನಸ್ಸು ಸ್ಥಿಮಿತದಲ್ಲಿ ಇರಲಿಲ್ಲ. ಸುಜಿ ಯಾರಿರಬಹುದು? ಸತೀಶ ದಾರಿ ತಪ್ಪಿದ್ದಾನೆಯೇ? ಆ ರಮೇಶ ಯಾರು? ಆ ಸುಜಿಗೂ ರಮೇಶನಿಗೂ ಏನು ಸಂಬಂಧ? ಸುಜಿಯ ವಿಷಯವನ್ನು ಸತೀಶನಿಗೆ ಬರೆದು ತಿಳಿಸಲು ಕಾರಣಗಳೇನಿರಬಹುದು? ಹಲವಾರು ಪ್ರಶ್ನೆಗಳು ಪುಂಖಾನುಪುಂಖವಾಗಿ ಮೂಡಿಬಂದವು. ಆ ಪತ್ರದಲ್ಲಿ ಏನಿದೆ ಎಂಬುದನ್ನು ಪದೇ ಪದೇ ಓದಿದರೂ ಸ್ಪಷ್ಟವಾಗಿ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಸತೀಶ ಈ ಎಳೆ ವಯಸ್ಸಿನಲ್ಲೇ ಪ್ರೀತಿ ಪ್ರೇಮ ಅಂತ ಯಾವುದಾದರೂ ಹುಡುಗಿ ಹಿಂದೆ ಬಿದ್ದಿರಬಹುದೇ? ಅವಳು ಯಾರಿರಬಹುದು? ಅವಳ ಜಾತಿ ಯಾವುದು? ಅಪ್ಪ ಅಮ್ಮ ಯಾರು ಎಂಬ ಪ್ರಶ್ನೆಗಳು ಕಾಡಲಾರಂಭಿಸಿತು. ಮನಸ್ಸಿನಲ್ಲಿ ತಳಮಳ, ಇಮ್ಮಡಿಯಾದ ಹೃದಯದ ಬಡಿತ, ಒಂದು ಕಡೆ ಕೂರಲಾರದೆ ಒದ್ದಾಡಿದರು. ವೆಂಕಿ ಸ್ವಲ್ಪ ದಿನ ಈ ವಿಷಯವನ್ನು ಗುಟ್ಟಾಗಿಡಲು ಹೇಳಿದ್ದ. ಗಂಡನೊಡನೆ ಹೇಳದೆ ಎಷ್ಟು ದಿನ ಮುಚ್ಚಿಡುವುದು? ಗಂಡನಿಗೆ ಗೊತ್ತಾದರೆ ಮನೆಯಲ್ಲಿ ರಾದ್ಧಾಂತವಾಗುತ್ತದೆ. ಸಿಟ್ಟಿನಿಂದ ಏನು ಬೇಕಾದರೂ ಮಾಡಬಹುದು. ಹೆದರಿದ್ದ ಸರಸ್ವತಿಯವರು ಇಡೀ ರಾತ್ರಿ ಯೋಚಿಸುತ್ತಲೇ ಇದ್ದರು. ನಿದ್ರೆ ಬರಲಿಲ್ಲ. ಸರಸ್ವತಿಯವರು ವೆಂಕಿಯನ್ನು ಪತ್ರದ ವಿಷಯವಾಗಿ ಪದೇ ಪದೇ ಪ್ರಶ್ನಿಸುತ್ತಿದ್ದರು. ಸ್ನೇಹಿತರ ಮೂಲಕ ರಮೇಶ ಸುಜಿಯ ಬಗ್ಗೆ ಸವಿವರವಾದ ವರದಿ ದೊರೆಯುವ ಲಕ್ಷಣ ಕಂಡು ಬರುತ್ತಿದೆ. ಆತುರ ಪಡುವುದು ಬೇಡ. ಕೂಲಂಕುಷವಾಗಿ ತಿಳಿದುಕೊಂಡು ಸತೀಶನನ್ನು ಪ್ರಶ್ನಿಸೋಣ, ಅಪ್ಪನಿಗೂ ತಿಳಿಸೋಣ. ಅಲ್ಲಿಯವರೆಗೂ ಶಾಂತಚಿತ್ತಳಾಗಿ ಸಮಾಧಾನವಾಗಿರು ಎಂದು ಹೇಳಿದ್ದ. ವೆಂಕಿಯ ಮಾತಿಗೆ ಸಮ್ಮತಿಸಿದ್ದರು. ಆದರೂ ಮನಸ್ಸಿನಲ್ಲಿ ಅದೇ ವಿಷಯ ಎಡೆಬಿಡದೆ ಕಾಡುತ್ತಿತ್ತು. ಸತೀಶನಿಗೆ ಬಂದ ಪತ್ರ ಓದಿ 2 ವಾರವಾಗಿತ್ತು. ಸರಸ್ವತಿಯವರು ಮಗನ ಭವಿಷ್ಯದ ಬಗ್ಗೆ ಚಿಂತಾಕ್ರಾಂತರಾಗಿದ್ದರು. ಮನೆಯಲ್ಲಿ ಸರಸ್ವತಿಯವರು ಒಬ್ಬರೇ ಇದ್ದರು. ಪ್ರಭಾಕರ್ ರಾವ್ ಕಚೇರಿಗೆ ಹೋಗಿದ್ದರು. ಸತೀಶ ಕಾಲೇಜಿಗೆ ಹೋಗಿದ್ದ. ವೆಂಕಿ ಸಹ ಕಾಲೇಜಿಗೆ ಹೋಗಿದ್ದ. ಸತೀಶನ ಟೇಬಲ್ ಮತ್ತು ಪುಸ್ತಕಗಳನ್ನು ತಪಾಸಣೆ ಮಾಡುವ ಮನಸ್ಸಾಯಿತು. ಮನಸ್ಸು ತಡೆಯಲಾರದೆ ಹುಡುಕಿದರು. ಆದರೆ ಯಾವುದೇ ಪತ್ರಗಳು ಸಿಗಲಿಲ್ಲ. 2 ವಾರದ ಹಿಂದೆ ಓದಿದ ಪತ್ರ ಸಹ ಕಾಣಲಿಲ್ಲ. ಅಂದು ಪತ್ರ ಓದಿದ ನಂತರ ಪತ್ರ ಸಿಕ್ಕಿದ ಪುಸ್ತಕದಲ್ಲಿ ಅನುಮಾನ ಬಾರದ ರೀತಿ ವೆಂಕಿ ಇಟ್ಟಿದ್ದ. ಆ ಪತ್ರ ಸಹ ಕಾಣುತ್ತಿಲ್ಲ. ಹುಡುಕುವ ವ್ಯರ್ಥ ಪ್ರಯತ್ನ ಮುಂದುವರಿಸಿದರು. ಆದರೆ ಅವರ ಪ್ರಯತ್ನ ಫಲಿಸಲಿಲ್ಲ. ವೆಂಕಿ ಕಾಲೇಜಿನಿಂದ ಬಂದವನೇ ಅಮ್ಮನ ಬಳಿ ಬಂದು ಹೇಳಿದ, ಅಮ್ಮ, ನಮ್ಮ ಅನುಮಾನಕ್ಕೆ ಪುಷ್ಟಿ ಸಿಕ್ಕಿದೆ ಎಂದ. ಸರಸ್ವತಿಯವರಿಗೆ ಅರ್ಥವಾಗಲಿಲ್ಲ. ಹಾಗಂದ್ರೇನು? ಸತೀಶ ಹುಡುಗಿನ ಪ್ರೀತಿಸ್ತಿದ್ದಾನ? ನನ್ನ ಸ್ನೇಹಿತ ಕೆಲವೊಂದು ವಿಷಯ ಸಂಗ್ರಹಿಸಿ ಪತ್ರ ಬರೆದಿದ್ದಾನೆ. ಸುಜಾತ ಹಾಸನದ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಅಂದರೆ ಸತಿ ಓದುತ್ತಿದ್ದ ಕಾಲೇಜಿನಲ್ಲಿ ಓದುತ್ತಿದ್ದಾಳೆ. ಅವಳ ಜೊತೆ ಸತಿ ನಾಟಕ ಸಹ ಮಾಡಿದನಂತೆ. ಅವರ ಮನೆಗೂ ಹೋಗಿ ಬರುತ್ತಿದ್ದನಂತೆ. ರಹಸ್ಯ ಭೇದಿಸಿದಂತೆ ಹೆಮ್ಮೆಯಿಂದ ಬೀಗುತ್ತಿದ್ದ ವೆಂಕಿ. ಹಾಗಂದ್ರೇನೋ? ನಾಟಕನ? ನಾಟಕಕ್ಕೂ ಸುಜಿಗೂ ಸಂಬಂಧವೇನು? ಇವರು ಪರಸ್ಪರ ಪ್ರೀತಿಸ್ತಿದ್ದಾರಾ? ಆತಂಕದಿಂದಲೇ ಕೇಳಿದರು ಅಮ್ಮ. ನಾಳೆಗೆ ಮುಂದುವರಿಯುವುದು. ಆಡಿಯೋವನ್ನು ಕೇಳಿ, ಓದಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಕಾಮೆಂಟ್ಸ್ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.